ಗೋಳು ನುಟ್ಟುವುದಕ್ಕೆ ಕೂಳು ಮಹಿಷ ನಿಮ್ಮನು ಸೋಲಿಸಿ ನಾಗವ ಅರುದಿರಲು
ನಿಜ.
ನರನಾರಾಯ ಕಟ್ಟಿದೇನೋ
ಸುರಪಾಲ, ಈಗಾಗಲೇ ಸ್ವರ್ಗ ಲೋಕಕ್ಕೆ ಬಂದಂತಹ ದುಷ್ಟ ಮಹಿಷನನ್ನು ಸಂಹರಿಸಿದ್ದೇನೆ ಹಾಗೂ ನಾಲ್ಕ ಲೋಕದ ಸಿಂಹಾಸನವನ್ನು ಮತ್ತೆ ಒದಗಿಸಿಕೊಟ್ಟಿದ್ದೇನೆ.
ಆ ಆ ಆ ಹ್ಮ್
ಮತ್ತೇನಾಯಿತು? ಈ ಭಕ್ತಿಯ ಪ್ರಾರ್ಥನೆಗೆ ಕಾರಣವಾದರೂ ಏನು?
ಜನನಿ
ಕೇಳು ಜನನಿಗೆ ದುರುಳ ಮಹಿಷಗಿಂತ ಘನ ಪರಾಕ್ರಮಿ ಶುಂಭನು ಅನುವರದಲ್ಲಿ ನರರನು ಸೋಲಿಸುತ್ತ ನಾಗ್ಯವ ಪಾಲಿಸುವ ಗಳನು ಜನನಿ ಕೇಳೋ ಕೇಳು
ಜಗಜ್ಜನನಿ, ನಮಗೆ ಬಂದೊದಗಿದಂತಹ ಪರಿಭವವನ್ನು ಏನೆಂದು ಹೇಳಲಿ ತಾಯಿ?
ಸುರಪಾಲ, ಹಾ,
ದುಷ್ಟನಾದಂತಹ ಮಹಿಷಾಸುರನನ್ನು ವಧಿಸುವುದರ ಮೂಲಕವಾಗಿ ಮಹಿಷಮರ್ದಿನಿ ಎಂದೆನಿಸಿದೆ.
ನಿಜ ನಿಜ.
ಇದೀಗ ಖಳರೀರ್ವರಿದ್ದಾರೆ.
ಹಾ,
ಶುಂಭ ನಿಶುಂಭರೆನ್ನುವಂತಹ ದಾನವರನ್ನು ವಧಿಸಬೇಕಮ್ಮ.
ಶುಂಭ ನಿಶುಂಭರೇ ಸ್ವರ್ಗ ಲೋಕಕ್ಕೆ ದಾಳಿಯನ್ನಿಟ್ಟರೆ ಗೋ ಭೂ ಬ್ರಾಹ್ಮಣರಿಗೆ ಶಿಕ್ಷೆಯನ್ನು ವಿಧಿಸುತ್ತಿದ್ದಾರೆ.
ಆ ಹೌದು. ಆ
ದೇವತೆಗಳನ್ನೇ ಸ್ಥಾನ ಭ್ರಷ್ಟರನ್ನಾಗಿಸಿದರೆ.
ಆ ಆ ಹ್ಮ್.
ಹೆದರಬೇಡಿ, ಆ ಅಸುರರನ್ನು ಕಿರಿದು ಸಮಯದಲ್ಲಿ ನಾನು ಸಂಹರಿಸುತ್ತೇನೆ.
ಜಯ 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 ಜಯ.
ಎಂದು ಯೋಚಿಸಿ ಮಗ ಮಾಯೇ ಮಾಯೇ ಎಂದು ಯೋಚಿಸಿ ಮಗ ಮಾಯೇ ದೈತ್ಯ ವೃಂದವ ಸರಿಯೇ ಗಂಧವ ಮೋಹಿಸಿ ಸರಿಯೇ. ಸುಂದರಾಂಗವ ತಳೆದು ಅಂದು ಕೌಶಿಕೆಯಾಗಿ, ಸುಂದರಾಂಗವ ತಳೆದು ಅಂದು ಕೌಶಿಕೆಯಾಗಿ ನಿಂದಳು ಮೆರೆವ ಕದಂಬವನೋಳು. ಯೋಚಿಸಿ ಮಹಾಮಾಯೇ ಮಹಾಮಾಯೇ.
ಅಸುರರನ್ನ ಸಂಹರಿಸುತ್ತೇನೆ ಹಾಗೂ ಸುರರನ್ನ ರಕ್ಷಿಸುತ್ತೇನೆ ಎಂಬ ಅಭಯದ ವಾಕ್ಯವನ್ನಿಟ್ಟವಳು ನಾನು.
ಆ
ಅಸುರರ ಸಂಹಾರ ಸುಲಭದ ಮಾತಲ್ಲ.
ಓ
ಸೃಷ್ಟಿಕರ್ತ ಬ್ರಹ್ಮದೇವನಿಂದ ಬೇಕು ಬೇಕಾದಂತಹ ವರವನ್ನು ಪಡೆದು ತಮ್ಮ ಶಕ್ತಿಯನ್ನ ಹೆಚ್ಚಿಸಿಕೊಂಡಿದ್ದಾರೆ.
ಆ ಹ್ಮ್
ಅಷ್ಟು ಮಾತ್ರವಲ್ಲದೆ ಅಸುರರ ಸಂಹಾರಕ್ಕಾಗಿ ನಾನಾಗಿಯೇ ತೆರಳುವುದೂ ತರವಲ್ಲ, ಬದಲಾಗಿ ಅವರೇ ಇಲ್ಲಿಗೆ ಬರಬೇಕು.
ಆ ಓಹೋ ಆ
ಹೇಗೆ ಬರುವುದು? ಹಾ, ಶ್ರೀ ಗೌರಿ ಅಂಶದ ರೂಪದಿಂದ ಹೆಣ್ಣಿನ ರೂಪವನ್ನು ಪಡೆಯುತ್ತೇನೆ ಹಾಗೂ ಕೌಶಿಕೆ ಎಂಬಂತಹ ಹೆಸರನ್ನು ಇರಿಸುತ್ತೇನೆ.
ಆ ಆ ಆ ಯಾವುದು?
ಇರುವುದಕ್ಕೆ ಸ್ಥಳ ಯಾವುದು? ಎತ್ತ ನೋಡಿದರತ್ತ ಕದಂಬ ವೃಕ್ಷಗಳೇ ಕಾಣುತ್ತಾ ಇದೆ.
ಆ
ಹಾಗಾದರೆ ಇದಲ್ಲವೇ ಕದಂಬವನ?
ಆ ಆ
ಇದೇ ಸೂಕ್ತ ಸ್ಥಳ. ಹಾ, ದೇವತೆಗಳೆಲ್ಲ ಒಟ್ಟಾಗಿ ಸೇರಿ ಕನಕದ ಉಯ್ಯಾಲೆಯಲ್ಲೇ ಧರೆಗಿಳಿಸಿದ್ದಾರೆ.
ಆ ಆ ಹ್ಮ್
ಆ ಉಯ್ಯಾಲೆಯಲ್ಲಿ ಕುಳಿತು ಹದಿನಾರು ಸಾವಿರ ರಾಗಗಳನ್ನು ಪಾಡುತ್ತಾ ಹಾಗೂ ನಾರದರು ನೀಡಿರುವ ವೀಣೆಯನ್ನು ನುಡಿಸುತ್ತಾ ನನ್ನ ಮೋಹದ ಬಲೆಗೆ ಬೀಳಿಸುತ್ತೇನೆ.
ಆ ಆ ಆ
ಹಾಗಿದ್ದರೆ ತಡ ಮಾಡುವುದೇತಕ್ಕೆ?
ಆ
ಕನಕದ ಉಯ್ಯಾಲೆಯಲ್ಲಿ ಕುಳಿತು ಅಸುರರ ಬರುವಿಕೆಯ ನಿರೀಕ್ಷೆಯಲ್ಲಿರುತ್ತೇನೆ.
ಆ ಜಯ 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 ಜಯ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀನು ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಗಾಲ್ಗಳಾಡಿ ಹೆಜ್ಜೆಯ ನಿಕ್ಕುದ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಣ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.